Ma'am.
Hello.
Good afternoon.
Very good afternoon.
Wow, Instagram trending saree.
Yes, we are back with beautiful Ajrakh saree. ಇದೆಲ್ಲ ಬಂದು ತುಂಬಾ ಚೆನ್ನಾಗಿರುತ್ತೆ ಫ್ಯಾಬ್ರಿಕ್. ನೀವು ಟಚ್ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ತಿಕ್ಕಾಗಿ ಚೆನ್ನಾಗಿರುತ್ತೆ ಅಂದ್ರೆ.
ವೇರ್ ಮಾಡಿ
ಇರುತ್ತೆ. ಹಾಗೆ ಬೆಣ್ಣೆ ತರ ಫಿನಿಶಿಂಗ್ ಇರುತ್ತೆ. ಈ ಬಟ್ರಿ ಫಿನಿಶಿಂಗ್ ಅಂತ ಹೇಳ್ತಿದ್ವಿ ನೋಡಿ, ಆ ರೀತಿ ಇರುತ್ತೆ. ಹಾಗೆ ಇದೇನ್ ನೋಡ್ತಿದ್ದೀರಾ, ಇದು ಬಂದು ಸೆರಗ್ ಪಾರ್ಟ್.
ಪಲ್ಲು.
ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ಆಲ್ ಓವರ್ the ಸ್ಯಾರಿ ಇದೇ ರೀತಿ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ನಿಮಗೆ. ನೋಡಿ, ಇದೇ ರೀತಿ ಸ್ಯಾರಿ ಕೊಟ್ಟಿರ್ತಾರೆ. ಹಾಗೆ ಇದು ಬಂದು ಬ್ಲೌಸ್.
ಚೆನ್ನಾಗಿದೆ, ಟೆಂಪಲ್ ಡಿಸೈನ್.
ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ.
ಗ್ರೀನ್ ಕಲರ್, ಹೌದು.
ಹಾಗೆ ನೋಡಿ.
ವಾವ್. ಪಿಂಕ್.
ಇದು ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಿದೆ, ರಾಣಿ.
ಹೌದು, ರಾಣಿ ಪಿಂಕ್.
ರಾಣಿ ಪಿಂಕ್ ತುಂಬಾ ಚೆನ್ನಾಗಿದೆ.
Wow, purple.
Look at the colour, purple colour ತುಂಬಾ ಪಾಪ್ ಅಪ್ ಆಗಿ ಬರ್ತಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಸಖತ್ತಾಗಿ ಕಾಣಿಸ್ತಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಕಲರ್. ಇದು ಬಂದು ಪೀಕಾಕ್ ಬ್ಲೂ. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಆಸ್ ಯೂಶುವಲ್ ಸೆರಗ್ ಪಾರ್ಟ್.
ವಾವ್, ನಮ್ಮ ಫೇವ್ರೆಟ್.
ಫೇವ್ರೆಟ್ ಕಲರ್ ಬ್ಲ್ಯಾಕ್. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಬ್ಲ್ಯಾಕ್ ಅಂತೂ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂಥ ರೆಡ್ ಕಲರ್. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate ₹1059, free shipping ಇರುತ್ತೆ. ಬೇಗ ಪರ್ಚೇಸ್ ಮಾಡ್ಕೋಬೇಕು. ಬಟ್ ಲುಕ್ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ರೆಗ್ಯುಲರ್ಗೆ ಹಾಗೂ ಕಾಲೇಜ್ಗೆ ಹೋಗೋರಿಗೆ, ವರ್ಕಿಂಗ್ ವುಮೆನ್ಸ್ಗೆ ಬೆಸ್ಟಲ್ಲಿ best sari.
Thank you, ma'am.
Thank you.